ಈ ರೈತ ಸಂಘದಲ್ಲಿ ಸುನೀಲ್ ಅಂತ ಮತ್ತು ಇನ್ನೊಬ್ಬರು ಇವರು ಬಂದು ಭಾರಿ ಬ ಪದೇ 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 ಜನ ಕಟ್ಕೊಂಬಂದು ಜನ ಗುಡಿ ಹಾಕೊಂಡು ಇವರೊಬ್ಬರನ್ನೇ ಎದುರಿಸಿ ಇದು ಮಾಡಿ ಹೋಗ್ತಾರೆ. ಅರುಣ ಅರುಣಾಕ್ಷಿ ಅನ್ನೋರೊಬ್ಬರು, ಇವು ಅವರು ಇವರು ಸಂಬಂಧಿಕರೇ, ಬೇರೆ ಏನು ದೂರದವ್ರೇನಲ್ಲ. ಸಂಬಂಧ ಅವರಿಗೆ ಬೇರೆ ಕಡೆ ಓಡಾಡೋದಕ್ಕೆ ದಾರಿ ಅವ್ರ ಅಣ್ಣ ತಮ್ಮಗಳೇ ಬಿಟ್ಕೊಟ್ಟಿದ್ದಾರೆ. ಆದರೂ ಕೂಡ ದುರುದ್ದೇಶಪೂರ್ವಕವಾಗಿ ಇಲ್ಲಾಸೆ ದಾರಿ ಮಾಡ್ಕೋಬೇಕು ಅಂತೇಳಿ ಅವರು ಇದು ಮಾಡ್ತಾಯಿದ್ರು. ಅದು ಅಲ್ಲಿ ದಾರಿ ಮಾಡಿ ಓಡಾಡಿದರೆ ನೀರು ಪಕ್ಕದಲ್ಲಿರೋ ಮನೆಗಳಿಗೆ ಅದು ಜಾಗನ ಮುಚ್ಕೊಂಡ್ರೆ ಪಕ್ಕದ ಮನೆಗಳಿಗೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಬಸವರಾಜಪ್ಪರು ನಮಗೆ ಅಣ್ಣ ಆಗ್ಬೇಕಾದ್ರು. ಅವ್ರ ಜಮೀನಿನಲ್ಲಿ ಅವರೇ ಮಾಡಿದ್ರು, ಪಕ್ಕದ ಮನೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಆಳವಾಗಿ ಕಲೆವನ್ನು ಹೊಡೆಸಿ ನೀರು ಹೋಗೋದಕ್ಕೆ ಅನುವು ಮಾಡಿಕೊಟ್ಟಿದ್ರು. ಈಗ ಇವರು ಓಡಾಡ್ಕೊಳೋ ಉದ್ದೇಶಕ್ಕೆ ಅವರೇನು ಮಾಡಿದರು ಅಂದರೆ ಪೂರ್ತಿ ಆ ಕಡೆ ಈ ಕಡೆ ಎರಡು ಎಡ್ಜಲ್ಲಿರೋ ಮಣ್ಣನ್ನು ತೆಗೆಸಿ ಆ ಕಲ ಕಲೆ ಹೊಡೆದು ಆಳ ಮಾಡಿದ್ದನ್ನು ಮುಚ್ಚಿಸಿ ಅದನ್ನು ಹದಿನಾರು ಅಡಿ ಅಗಲಕ್ಕೆ ಪೂರ್ತಿ ಹದಿನಾರು ಅಡಿ ಅಗಲಕ್ಕೆ ಮಾತ್ರ ಅದು ಅಲ್ಲಿ ಖರಾಬಿರೋದು. ಈಗ ಹದಿನಾರು ಅಡಿ ಅಗಲದಲ್ಲಿ ಇವ್ರ ತೋಟ ಕೊರಕಲುಡೆ ಅಲ್ವಾ, ಪೂರ್ತಿ ಅಗಲ ಅಷ್ಟಾಗಲನ್ನು ತೆಗೆದು ಗ್ಯಾರೆ ಮಾಡಿರೆ ಅನ್ನೋ ಉದ್ದೇಶ ನಾವು ತಹಸೀಲ್ದಾರಿಗೆ ಮತ್ತು ಎ ಸಿ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಅವ್ರು ಆದರೂ ಕೂಡ ಹದಿನಾರು ಅಡಿ ಜಾಗನ ಪೂರ್ತಿ ವೆಕೆಂಟ್ ಮಾಡಿಸ್ಯಾರೆ. ವೆಕೆಂಟ್ ಮಾಡಿಸಿ ಅದು ಪೂರ್ತಿ ಓನ್ ಓನ್ ಖರ್ಚಲ್ಲಿ ಬಸವರಾಜಪ್ಪನೇ ಅದನ್ನು ವೆಕೆಂಟ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಅದಾದ ನಂತರಕ್ಕೂ ಕೂಡ ಫೋನ್ ಮಾಡೋದು, ಅವಾಜ್ ಹಾಕೋದು, ಸಿಕ್ಕಿತ ಇದು ಮಾಡೋದು. ಆಮೇಲೆ ಇವರು ಒಂದು ಸ್ವಲ್ಪ ಅವರು ಬೈಕ್ ಓಡಿಸೋದ್ರಲ್ಲಿ ನಿಧಾನ ನಿಧಾನ ಆದರೂ ಕೂಡ ಅರುಣಾಕ್ಷಿ ಅವರ ಗಂಡ ನಿನ್ನೆ ಸಕ್ರಮಣಕ್ಕೆ ಹೋಗಿ ಬರ್ಬೇಕಾದ್ರೆ ಆ ಕಾರನ್ನು ಹೋಗಿ ನಿನ್ನ ಗುದ್ದಿಸಿ ಸಾಯಿಸ್ತೀನಿ ಅಂತ ಕೂಡ ಬ- ಬ- ಬೆದರಿಕೆ ಕೂಡ ಹಾಕಿಯಾನೆ.